Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ದೇವಿ ಪೂಜೆಯನ್ನು ಮಾಡುವವರು ಮಡ್ಲಕ್ಕಿಯನ್ನು ಯಾವ ರೀತಿ ಇಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ವಿಡಿಯೋ ಶುರು ಮಾಡೋಣ. ನಾನಿಲ್ಲಿ ಒಂದು ತಟ್ಟೆಯಲ್ಲಿ 5 ಅಳತೆಯ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅಂದರೆ 5 ಲೋಟ ಅಕ್ಕಿ ಆಗಿರ್ಬೋದು ಅಥವಾ 1 ಲೋಟ ಅಕ್ಕಿ ಹಾಕಿ 4 ಇಡೀ ಅಕ್ಕಿಯನ್ನು ಕೂಡ ಹಾಕ್ಕೊಳ್ಬೋದು. ಹೇಗೆ ಹಾಕೊಂಡ್ರೂ ಕೂಡ 5 ಅಳತೆಯ ಅಕ್ಕಿ ಹಾಕಿರಬೇಕಾಗತ್ತೆ. ಇವಾಗ 5 ಲೋಟ ಅಕ್ಕಿಯನ್ನು ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಚಿಕ್ಕ ಲೋಟದಾದರೂ ಪರವಾಗಿಲ್ಲ. ಇದನ್ನು ಸಮತಟ್ಟಾಗಿ ಮಾಡಿಕೊಂಡು ಆನಂತರ 2 ವೀಳ್ಯದೆಲೆನ ಇಡ್ತಾಯಿದ್ದೀನಿ. ಅಕ್ಕಿಯ ಮೇಲೆ 2 ವೀಳ್ಯದೆಲೆ ಇಟ್ಟು ವೀಳ್ಯದೆಲೆ ಜೊತೆ 2 ಬಟ್ಲಡಿಕೆ ಇಡ್ತಾಯಿದ್ದೀನಿ. ಬಟ್ಲಡಿಕೆ ತುಂಬ ಶ್ರೇಷ್ಠ. ನುಚ್ಚ ಅಡಿಕೆ ಅಥವಾ ಸಣ್ಣದಾಗಿ ಪೀಸ್ ಮಾಡಿರೋಂಥ ಅಡಿಕೆಗಿಂತ ಬಟ್ಲಡಿಕೆನೇ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಜೊತೆಗೆ ನಾನಿಲ್ಲಿ ಒಂದು ಅರ್ಶಿಣದ ಕೊಂಬಿಟ್ಟಿದ್ದೀನಿ. ಹಾಗೆ ದಕ್ಷಿಣೆ ಕೂಡ ಇಡ್ತಾಯಿದ್ದೀನಿ. ದಕ್ಷಿಣೆ ಇಟ್ಟ ನಂತರ ಒಂದು ಅಚ್ಚು ಬೆಲ್ಲ ಇಟ್ಟಿದ್ದೀನಿ. ಹಾಗೆ ಒಂದು ಕೊಬ್ಬರಿ ಬಟ್ಲನ್ನು ಕೂಡ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಬಟ್ಲಿನ ಒಳಗಡೆ ಡ್ರೈ ಫ್ರೂಟ್ಸನ್ನು ಹಾಕಿ ಇಡ್ತಾಯಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ, ಹಾಗೆ ಉತ್ತುತ್ತಿ ಅಂತೀವಿ, ಅಂದರೆ ಖರ್ಜೂರದ ಹಣ್ಣುಗಳನ್ನು ಕೂಡ ನೀವು ಇಟ್ಕೋಬೋದು. ಹಾಗೆ 1 ಡಜನ್ ಬಳೆ ಇಟ್ಟಿದ್ದೀನಿ, ಹಸಿರು ಬಳೆ. ಹಾಗೆ ಒಂದು ಬ್ಲೌಸ್ ಪೀಸ್ ಇಟ್ಟಿದ್ದೀನಿ. ಮತ್ತು ಗೌರಿ ಸಾಮಾನು ಅಂತ ಕರಿತೀವಲ್ಲ, ಬಾಗಿನದ ಸಾಮಾನು ಅಂತ ಕೂಡ ಕರೀತಾರೆ, ಅದನ್ನು ಕೂಡ ಒಂದು ಪ್ಯಾಕೆಟ್ ಇಟ್ಕೋಬೇಕು. ಅದರಲ್ಲಿ ಅಲಂಕಾರಿಕ ವಸ್ತುಗಳೆಲ್ಲವೂ ಕೂಡ ಇರುತ್ತೆ. ಅರ್ಶಿನ, ಕುಂಕುಮ, ಕರಿಮಣಿ ಬಿಚ್ಚೋಲೆ, ಜೊತೆಗೆ ಕನ್ನಡಿ, ಕಣ್ಕಪ್ಪು, ಬಾಚಣಿಗೆ ಎಲ್ಲ ಕೂಡ ಇರುತ್ತೆ. ಜೊತೆಗೆ ಒಂದು ಚಿಪ್ಪಷ್ಟು ಬಾಳೆಹಣ್ಣು ಪೂರ್ತಿಯಾಗಿ ಇಟ್ಟಿದ್ದೀನಿ. ಬೇರೆ ಹಣ್ಣುಗಳನ್ನು ಕೂಡ ನೀವು ಇದ್ರ ಜೊತೆ ಇಡ್ಬೋದು. ಹಾಗೆ ಹೂವು, ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ಕನಕಾಂಬರ ಅಥವಾ ಮಲ್ಲಿಗೆ ಹೂವನ್ನು ಮಡ್ಲಕ್ಕಿ ಜೊತೆ ಇಡಬೇಕಾಗತ್ತೆ. ವರಮಹಾಲಕ್ಷ್ಮಿಯನ್ನು ಯಾರ್ಯಾರು ಮನೆಯಲ್ಲಿ ಕೂರಿಸ್ತೀರೋ ಅವರೆಲ್ಲರೂ ಕೂಡ ತಪ್ಪದೆ ಒಂದು ತಟ್ಟೆಯಲ್ಲಿ ಮಡ್ಲಕ್ಕಿಯನ್ನು ಜೋಡಿಸಿ ತಪ್ಪದೇ ಇಡಬೇಕಾಗತ್ತೆ. ನೀವು ಯಾವುದೇ ಹಣ್ಣನ್ನಾಗಲಿ ಅಥವಾ ತಿಂಡಿಯನ್ನಾಗಲಿ ನೈವೇದ್ಯವನ್ನಾಗಲಿ ಇಟ್ಟರೂ ಇಡದೇ ಇದ್ದರೂ ಕೂಡ ಮಡ್ಲಕ್ಕಿಯನ್ನು ಮುಖ್ಯವಾಗಿ ಹೆಣ್ಣು ದೇವರಿಗೆ ಇಡಲೇಬೇಕು. ಅದೇ ತುಂಬ ಶ್ರೇಷ್ಠ. ಜೊತೆಗೆ ಈ ರೀತಿ ಮಡ್ಲಕ್ಕಿ ಇಟ್ಟಿರುವಂಥ ವಸ್ತುಗಳನ್ನೆಲ್ಲ ನೀವು ಏನು ಮಾಡಬೇಕು ಅಂತ ಕೇಳೋದಾದರೆ, ನೀವು ಯಾವುದಾದ್ರೂ ಒಂದು ಹೆಣ್ಣು ದೇವರ ದೇವಸ್ಥಾನಕ್ಕೆ ತೊಗೊಂಡೋಗಿ ಈ ಮಡ್ಲಕ್ಕಿ ಎಲ್ಲ ವಸ್ತುಗಳನ್ನು ಸೇರಿಸಿ ಕೊಡ್ಬೋದು. ಜೊತೆ ಅಥವಾ ಆ ರೀತಿ ಆಗಲ್ಲ ಅನ್ನೋರು ಮನೆ ಹೆಣ್ಣು ಮಕ್ಕಳು ಯಾರಾದರೂ ಹಬ್ಬಕ್ಕೆ ಬಂದಿರ್ತಾರಲ್ಲ ಹೆಣ್ಣು ಮಕ್ಕಳು ನಿಮ್ಮ ಮನೆಯವರೇ, ಅಂಥವ್ರಿಗೆ ಕೂಡ ಈ ಮಡ್ಲಕ್ಕಿಯಲ್ಲಿರುವಂಥ ವಸ್ತುಗಳನ್ನೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಮಡ್ಲಕ್ಕಿನ ಕಳಿಸ್ಬೋದು. ಯಾರ್ಯಾರು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತಾ ಇರ್ತೀರೋ ಮರೆಯದೆ ತಪ್ಪದೆ ಈ ಮಡ್ಲಕ್ಕಿಯನ್ನು ಒಂದು ತಟ್ಟೆಯಲ್ಲಿ ಜೋಡಿಸಿಟ್ಟು ಅನಂತರನೇ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಈ ಮಡ್ಲಕ್ಕಿ ಇಡದೆ ಪೂಜೆ ಮಾಡಿದ್ರೆ ಖಂಡಿತ ಪೂಜೆ ಮಾಡಿದ ಫಲ ಕೂಡ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.